ಥ್ಯಾಂಕ್ ಯು ಸೋ ಮಚ್ ತುಂಬ ಪ್ರೀತಿಯಿಂದ ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದೀರಾ ಅಂದರೆ ನೀವು ಚೀನಾಗಿದ್ದೀರಾ ಪ್ಲೀಸ್ ಬಿ ಸೇಫ್ ಅಂತ ಆ್ಯಕ್ಚುಲಿ ನಾನಿರೋದು ಹಾಂಗ್ಕಾಂಗಲ್ಲಿ ಇಲ್ಲಿ ಎವ್ರಿ ಬಡಿಲು ನಾರ್ಮಲ್ ಎಲ್ಲರೂ ನಾರ್ಮಲಾಗೇ ಇದ್ದಾರೆ ಯಾವುದೇ ಒಂದು ಪ್ಯಾಂಡಮಿಕ್ನಲ್ಲಿ ಕಾಣಿಸ್ತಾರ ಯಾರು ಕೂಡ ಮಾಸ್ಕ್ ಹಾಕೋದಿರ್ಬೋದು ಅಥವಾ ತುಂಬ ಟೆನ್ಷನಲ್ಲಿ ಪ್ಯಾನಿಕ್ ಆಗಿ ಹೋಗಿರ್ಬೋದು ಏನೂ ಕಾಣಿಸ್ತಾ ಇಲ್ಲ ಕಡೆ ಆರ್ ವೆರಿ ನಾರ್ಮಲ್ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ತುಂಬ ಪ್ರೀತಿಯಿಂದ ಮೆಸೇಜಸ್ ಮಾಡ್ತಾ ಇದರ ಬೇಗ ವಾಪಸ್ ಬೇಡಿ ಅಂತ ನಾನು ಬೇಗ ಆಫೀಸ್ ಬರ್ತೀವಿ ಜಾಸ್ತಿ ಟೆನ್ಷನ್ ಅಂದರೆ ಇಂಡಿಯಾಗೆ ಏನಾದರೂ ಸಮಸ್ಯೆ ಆಗುತ್ತೆ ಅಂತ ನಾವು ಇಂಡಿಯನ್ಸ್ ಯಾವಾಗಲೂ ಸೇಫಾಗಿರ್ತೀವಿ ನಂಗೆ ಆ ಥರ ಸಮಸ್ಯೆಗಳು ಏನೂ ಕಾಣಿಸ್ತಾ ಇಲ್ಲ ಜಾಸ್ತಿ ಟೆನ್ಷನ್ ಮಾಡ್ಕೊಬಿಡಿ ಅಂತ ಹೇಳೋಷ್ಟು ಹಾಯ್ ಎಲ್ಲರೂ ಥ್ಯಾಂಕ್ ಯು ಸೋ ಮಚ್ ತುಂಬ ಪ್ರೀತಿಯಿಂದ ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದೀನಿ ನೀವು ಚೀನಾಗಿದ್ದೀರಾ ಪ್ಲೀಸ್ ಬಿ ಸೇಫ್ ಅಂತ ಆ್ಯಕ್ಚುಲಿ ನಾನಿರೋದು ಹಾಂಗ್ಕಾಂಗಲ್ಲಿ ಇಲ್ಲಿ ಎಬ್ರಿ ಬಡಿಯೂಸ್ ನಾರ್ಮಲ್ ಎಲ್ಲರೂ ಆಗಿ ಇದ್ದಾರೆ ಯಾವುದೇ ಒಂದು ಪ್ಯಾಂಡಮಿಕ್ ಮೇಲೆ ಕಾಣಿಸ್ಲಾರ ಯಾರೂ ಕೂಡ ಮಾಸ್ಕ್ ಹಾಕೋದಿರ್ಬೋದು ಅಥವಾ ತುಂಬ ಟೆನ್ಷನಲ್ಲಿ ಪ್ಯಾನಿಕ್ ಅಲ್ಲಿ ಏನೂ ಕಾಣಿಸ್ತಾ ಇಲ್ಲ ಎಬ್ರಿ ಆರ್ ವೆರಿ ನಾರ್ಮಲ್ ಸೊ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ತುಂಬ ಪ್ರೀತಿಯಿಂದ ಮೆಸೇಜಸ್ ಮಾಡ್ತಾ ಬೇಗ ವಾಪಸ್ ಬನ್ನಿ ಇರಬೇಡಿ ಅಂತ ಎಸ್ ಬೇಗ ವಾಪಸ್ ಬರ್ತೀವಿ ಜಾಸ್ತಿ ಟೆನ್ಷನ್ ಮಾಡ್ಕೊಂಬಿಡಿ ಏನಾದರೂ ಸಮಸ್ಯೆ ಆಗುತ್ತೆ ಅಂತ ನಾವು ಇಂಡಿಯನ್ ಜವಾಬ್ದು ಸೇಫಾಗಿರ್ತೀವಿ ಆ್ಯಂಡ್ ಆ ಥರ ಸಮಸ್ಯೆಗಳಿಲ್ಲೇನೂ ಕಾಣಿಸ್ತಾ ಇಲ್ಲ ಜಾಸ್ತಿ ಟೆನ್ಷನ್ ಮಾಡ್ಕೋಲಿ ಅಂತ